Non veg ಅಂದ್ರೆ ಸಾಕು, ತಟ್ಟಂತ ನೆನಪಾಗೋದೇ ಬಿರಿಯಾನಿ. ಈ ಹೆಸರು ಕೇಳಿದ್ರೆ ಸಾಕು, ತಕ್ಷಣ ತಿನ್ನುವ ಬಯಕೆ ಆಗತ್ತೆ. ಬಿರಿಯಾನಿ ಎಂಥ ಖಾದ್ಯವೆಂದ್ರೆ ಮನೆಗಳಲ್ಲಿ ಅನೇಕರಿಗೆ ಕೆಲ ಸಂದರ್ಭಗಳಲ್ಲಿ ಬಿರಿಯಾನಿ ಒಂದಿದ್ರೆ ಸಾಕು, ಬೇರೇನು ಬೇಕಿಲ್ಲ. ಅದರಲ್ಲೂ ದೊನ್ನೆ ಬಿರಿಯಾನಿ ಅಂದ್ರೆ ಅದರ ಟೇಸ್ಟೇ ಬೇರೆ ಗುರು. ಈಗ ಎಲ್ಲೇ ನೋಡಿದ್ರೂ ಗಲ್ಲಿಗೊಂದು ಬಿರಿಯಾನಿ ಸೆಂಟರ್ಗಳಾಗಿವೆ. ಅದರಲ್ಲೂ ಬಹುತೇಕ ಮಂದಿ ಬೆಂಗಳೂರಿನ ಪ್ರಸಿದ್ಧ ಅರಮನೆ ದೊನ್ನೆ ಬಿರಿಯಾನಿಯನ್ನೇ ಹುಡ್ಕೊಂಡು ಹೋಗ್ತಾರೆ. ದೊನ್ನೆ ಬಿರಿಯಾನಿ ಅಂದ ಕೂಡಲೇ ನೆನಪಾಗೋದು ಬೆಂಗಳೂರಿನ ಪ್ರಸಿದ್ಧ ಅರಮನೆ ದೊನ್ನೆ ಬಿರಿಯಾನಿ. ಪಂಡಿಪೇಟೆ, ಮೈಸೂರು ಪಲಾವ್, ಅರಮನೆ ದೊನ್ನೆ ಬಿರಿಯಾನಿ ಅಂತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಹೊಂದಿರುವ ಫೇಮಸ್ ಅರಮನೆ ಬಿರಿಯಾನಿ ಇದೀಗ ಮಲೆನಾಡಿನಲ್ಲೂ ದಮ್ ಜೊತೆಗೆ ಬೆಸ್ಟ್ ಚಿಕನ್ ಬಿರಿಯಾನಿ ರೆಸಿಪಿ ಕೊಡೋಕೆ ಮುಂದಾಗಿದೆ.
ಆ, ಎಲ್ಲರಿಗೂ ನಮಸ್ಕಾರ. ಆ, ನಾನೀಗ N R Pura B H ಕೈಮಾರದಲ್ಲಿದ್ದೀನಿ. ಒಂದೊಳ್ಳೆ ಜಾಗ ಮಲೆನಾಡು, ಯಾವಾಗಲೂ ಇಷ್ಟಪಡುವಂಥ ಜಾಗ. ಪ್ಲಸ್ ಇಲ್ಲಿ ಖುಷಿ ವಿಚಾರ ಏನಂತಂದರೆ, ಈಗ ಆ, ಅರಮನೆ ದೊನ್ನೆ ಬಿರಿಯಾನಿ ಆ, ಅಂತ ಒಂದು ಹೊಸ ಫ್ಯಾಮಿಲಿ ರೆಸ್ಟೋರೆಂಟ್ ಓಪನ್ ಆಗಿದೆ, ವೆಜ್ ಆ್ಯಂಡ್ ನಾನ್ ವೆಜ್. ನನ್ನ ಸ್ನೇಹಿತಂದು, ಆ, ಸ್ನೇಹನ್ ನನ್ನ ಸ್ನೇಹಿತ. ಸೊ ಬೆಂಗಳೂರಿನಲ್ಲಿ ಇವ್ರ ಬ್ರಾಂಚ್ ತುಂಬ ತುಂಬ ಫೇಮಸ್ ಆಗಿದೆ. ತುಂಬ ತುಂಬ ಆ, ಬ- ಬಿರಿಯಾನಿ ನಾಲ್ಕು ಗಂಟೆ ಐದು ಗಂಟೆಗೆ ಸಿಗೋ ಅಂಥದ್ದು ಆ, ನೀವು ತಿಂದಿರ್ತೀರ, ನೋಡಿರ್ತೀರ ಕೂಡ. ಎನ್ ಆರ್ ಪುರಕ್ಕೆ ಬಂದಾಗ ಅಥವಾ ಈ ರೋಡಲ್ಲಿ ಪಾಸ್ ಆಗುವಾಗ ದಯವಿಟ್ಟು ವಿಸಿಟ್ ಮಾಡಲೇಬೇಕು ನೀವು. ಒಂದು ಒಳ್ಳೆ ಆ, ಬಿರಿಯಾನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಡೆಫಿನೆಟ್ಲಿ ಒಂದು ಒಳ್ಳೆ ಪ್ರಯತ್ನ. ಈ ಈ ಥರದ ಜಾಗದಲ್ಲಿ ನಂಬಿಕೆ ಇಟ್ಟು ಆ, ಈ ಥರದೊಂದು ಪ್ರಯತ್ನ ಮಾಡಿರೋ ಸ್ನೇಹನಿಗೆ ನನ್ನ ಕಡೆಯಿಂದ ಆಲ್ the very best. ಮತ್ತು ನೀವೆಲ್ಲರೂ ಸುತ್ತಮುತ್ತ ಇರೋವಂಥವರೆಲ್ಲ ಬಂದು ಸಪೋರ್ಟ್ ಮಾಡಿದ್ರೆ ಇನ್ನು ಈ ಥರದ ಸಹ ಹಲವಾರು ಬ್ರ್ಯಾಂಚ್ಗಳು ಹೊರಗಡೆ ಆಗುತ್ತೆ. ಪ್ಲಸ್ ಒಂದು ಒಳ್ಳೆ ಬಿರಿಯಾನಿ ಸಿಗುತ್ತೆ ಎಲ್ಲರಿಗೂ ಟೇಸ್ಟ್ ಮಾಡಲಿಕ್ಕೆ. ಮತ್ತು ಇಲ್ಲಿ ಸ್ಪೆಷಾಲಿಟಿ ಏನಂತಂದರೆ, ಈ ಥರ ವೆದರಲ್ಲಿ ಈ ಥರದ ಒಂದು ಬಿಸಿ ಬಿಸಿ ಒಳ್ಳೆ ದಮ್ ಕಟ್ಟಿರೋ ಬಿರಿಯಾನಿ ಆ, ಮಜಾ ಕೊಡುತ್ತೆ ಅಂತ ನನ್ನ ಆಸೆ. ಫಸ್ಟ್ ಆಫ್ ಆಲ್ ನಂಗೆ ಇಲ್ಲಿ ಇಲ್ಲಿ ಬರೋವಂಥ ಲೋಕಲ್ ಫುಡ್ ತುಂಬ ಇಷ್ಟ. ಬನ್ಸ್ ಆಗ್ಬೋದು, ಇಡ್ಲಿ ಆಗ್ಬೋದು, ಆ, ಆ ಥರದ್ದು. ಅದರೊಟ್ಟಿಗೆ ಇದು ಒಂದು ಒಳ್ಳೆ ಆ, ಸೇರ್ಪಡೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಆ, ದೊನ್ನೆ ಅರಮನೆ ದೊನ್ನೆ ಬಿರಿಯಾನಿಗೆ ಆಲ್ the very best.
ಹೌದು, ಎನ್ಆರ್ಪುರ ತಾಲೂಕಿನ ಬಿಎಚ್ ಕೈಮರದಲ್ಲಿ ನೂತನವಾಗಿ ಅರಮನೆ ದೊನ್ನೆ ಬಿರಿಯಾನಿ ಪ್ರಾರಂಭವಾಗಿದೆ. ಈ ಒಂದು ಬ್ರಾಂಚ್ನಲ್ಲಿ ದೊನ್ನೆ ಬಿರಿಯಾನಿ ಸೇರಿದಂತೆ chicken recipe, Chinese food, soup ಹಾಗೂ ಸಂಜೆ ಯೂನಿಕ್ ಸ್ನಾಕ್ಸ್ಗಳು ಸಿಗತ್ತೆ. ಕ್ವಾಲಿಟಿ, ಕ್ವಾಂಟಿಟಿ, ಹೈಜಿನಿಕ್ ಅನ್ನ ಈ ಒಂದು ಬ್ರಾಂಚ್ನಲ್ಲಿ ಸಿಗಲಿದೆ ಅಂತ ಹೇಳ್ತಾರೆ ಅರಮನೆ ದೊನ್ನೆ ಬಿರಿಯಾನಿ ಮಾಲೀಕ ಅಭಿ.
ಇದು ಚಿಕ್ಕಮಗಳೂರು ಜಿಲ್ಲೆ ಚ N R Pura taluk B H Kaimara Aramane Donne biryani. ನಮ್ದು ಆಲ್ರೆಡಿ ಬೆಂಗಳೂರಲ್ಲೆಲ್ಲ ಇದೆ. ಸುಮಾರು ಒಂದು ಟ್ವೆಂಟಿ ಪ್ಲಸ್ ಬ್ರಾಂಚಸ್ಗಳಿದ್ದಾವೆ. ಮಂಡಿಪೇಟೆ, ಮೈಸೂರು ಪಲಾವು, ಅರಮನೆ ದೊನ್ನೆ ಬಿರಿಯಾನಿ ಅಂತ. ಇದು ನಮ್ಮ ಹೋಮ್ ಟೌನು ಚಿಕ್ಕ ಬಿ ಎಚ್ ಕೈಮರ. ಹಾಗಾಗಿ ಊರಲ್ಲೊಂದು ಔಟ್ಲೆಟ್ ಮಾಡ್ಬೇಕನ್ನೋ ಒಂದು ಪ್ಲಾನ್ ಇತ್ತು. ಹಾಗಾಗಿ ಇವತ್ತು ಓಪನ್ ಮಾಡಿದ್ದೀವಿ. ನಮ್ಮಲ್ಲಿ ಸ್ಪೆಷಲ್ ಏನು ಬಂದುಬಿಟ್ಟು ಬೆಂಗಳೂರು ಫೇಮಸ್ ಬಿರಿಯಾನಿ ದೊನ್ನೆ ಬಿರಿಯಾನಿ ಅನ್ನೋದು. ಅದು ನಾವು ಅರಮನೆ ದೊನ್ನೆ ಬಿರಿಯಾನಿ ಅಂತ ಒಂದು ಬ್ರ್ಯಾಂಡಲ್ಲಿ ರನ್ ಮಾಡ್ತಾ ಇದ್ವಿ ಇಷ್ಟು ಟೈಮಿಂದ. ಇವಾಗ ನಾವು ಈ ಬಿ ಎಚ್ ಕೈಮರದಲ್ಲೂ ಶುರು ಮಾಡಿದ್ದೀವಿ. ಇವತ್ತಿಂದ ಕಸ್ಟಮರ್ಗಳು, ಗ್ರಾಹಕರಿಗೆಲ್ಲರಿಗೂ ಕೊಡ್ತೀವಿ. ನಮ್ಮಲ್ಲಿ ಏನು ಸಿಗುತ್ತೆ ಸ್ಪೆಷಲ್ ಏನು ಅಂದರೆ ನಮ್ಮ ಬಿರಿಯಾನಿ. ಮಲೆನಾಡಲ್ಲಿ ಫಿಶ್ ಹೇಗೆ ಫೇಮಸ್ಸು, ಹಾಗೆ ಈಗ ಜನಗಳಿಗೆ ಬಿರಿಯಾನಿ ಸಿಗುತ್ತೆ. ಇನ್ನು chicken biryani, mutton biryani, Andhra style chilli chicken, Guntur chicken, kebab, lollipop, ಹಾಗೆ ಜನಗಳಿಗೆ Chinese food, chicken sixty five, lemon chicken, ಹಾಗೆ ಸೂಪ್ಗಳು, ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗಳು ಎಲ್ಲ ಸಿಗುತ್ತೆ ಸರ್.
ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್, ಒಳ್ಳೆ ಕ್ವಾ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಜನ. ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ. ಹಾಗೆ ಈಗ ನಮ್ಮಲ್ಲಿ ಬಿರಿಯಾನಿ ಬಂದುಬಿಟ್ಟು ಈಗ ನಾವು ಒಂದು ಒನ್ ಫಿಫ್ಟಿ ರುಪೀಸ್ ಪ್ರೈಸ್ ಇಟ್ಟಿದ್ದೀವಿ. ನಾವು ಯೂಸ್ ಮಾಡೋದು ಕಡಲೆಕಾಯಿ ಎಣ್ಣೆ, ಹಾಗೆ ಒಳ್ಳೆ ಸನ್ಪ್ಯೂರ್ ಆಯಿಲು, ತುಪ್ಪ, ನಮ್ಮದೇ ಹೋಮ್ ಮೇಡ್ ಮಸಾಲ, ಹಾಗೆ ನಾವು ಒಳ್ಳೆ ಇದು ಜೀರಾ ಸಾಂಬಾರ್ ರೈಸ್. ಇವತ್ತಿನ ಬೆಲೆ ಅದು ಬಂದುಬಿಟ್ಟು ಇನ್ನೂರ ಮೂವತ್ತಾರು ರೂಪಾಯಿ ಇದೆ ಸರ್.
ಕೆ ಜಿಗೆ.
ಕೆ ಜಿಗೆ, ಫರ್ ಕೆ ಜಿಗೆ ಇನ್ನೂರ ಮೂವತ್ತಾರು ರೂಪಾಯಿ ಇದೆ. ಆ ರೈಸ್ ಯೂಸ್ ಮಾಡ್ತಾ ಇದ್ದೀವಿ ಸರ್. ಜನಗಳು ಒಳ್ಳೆ ಫುಡ್ಡನ್ನು, ಹಾಗೆ ಕ್ವಾಲಿಟಿ, ಕ್ವಾಂಟಿಟಿ, ಹೈಜಿನಿಕ್, ಇವು ಮೂರೂ ಅರಮನೆ ದೊನ್ನೆ ಬಿರಿಯಾನಿ ಬಂದರೆ ಎಕ್ಸ್ಪೆಕ್ಟ್ ಮಾಡ್ಬೋದು ಜನಗಳು.
ಇವತ್ತು ಎನ್ ಆರ್ ಪುರ ಅರಮನೆ ದೊನ್ನೆ ಬಿರಿಯಾನಿ ಶುಭಾರಂಭ ಆಗಿದೆ. ಸೊ ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತ ಅಭಿ ಅವರು ಹೋಟೆಲ್ ತೆರೆದಿರೋದ್ರಿಂದ ವಿಶ್ ಮಾಡೋಣ ಅಂತ. ಇಲ್ಲಿ ಹೋಟೆಲ್ಗಳು ಭಾಳ ಕಮ್ಮಿ ಇತ್ತು ಅಂತ ಗೊತ್ತಾಯಿತು. ಸೊ ಹಾಗಾಗಿ ಅಭಿ ಅವರು, ಅಭಿ ಭಾರಿ ಚೆನ್ನಾಗಿ ಒಂದು ಹೋಟೆಲ್ನ ಮಾಡಿದ್ದಾರೆ. ಆ್ಯಂಡ್ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಬ್ರ್ಯಾಂಡ್ ಇದು. ಬೆಂಗಳೂರಿನಲ್ಲಿ ತುಂಬ ಹುಡ್ಕೊಂಡು ಹೋಗಿ ತಿನ್ನುವಂಥ ಜಾಗ ಇದು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಿಗುತ್ತೆ. ಅರಮನೆ ದೊನ್ನೆ ಬಿರಿಯಾನಿ ಮತ್ತು ಮಂಡಿಪೇಟೆ ಪಲಾವ್ ಇವ್ರ ಇವರ ಕುಡಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಹಲವಾರು ಬ್ರಾಂಚಸ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಾಡಿರೋರು ಇವತ್ತು ತಮ್ಮ ಊರಿನಲ್ಲಿ, ಸ್ವಂತ ಊರಿನಲ್ಲಿ ಆ, ಅವರ ಬ್ರಾಂಚ್ನ ತೆಗೆದಿದ್ದಾರೆ. ಅರಮನೆ ದೊನ್ನೆ ಬಿರಿಯಾನಿ ಎನ್ ಆರ್ ಪುರ, ಶಿವಮೊಗ್ಗ, ಶೃಂಗೇರಿ, ಈ ಕಡೆ ಸುತ್ತಮುತ್ತ ಕಳಸ, ಕೊಪ್ಪ, ಈ ಕಡೆ ಯಾರೇ ಇದ್ರೂ ಅರಮನೆ ದೊನ್ನೆ ಬಿರಿಯಾನಿಗೆ ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ.
ಕಳಸ, ಹೊರ್ನಾಡ್ ಹೊರ್ನಾಡ್.
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಆ, ಅದ್ಭುತವಾಗಿರುತ್ತೆ. ಆಲ್ರೆಡಿ ಎಸ್ಟಾಬ್ಲಿಷ್ ಬ್ರ್ಯಾಂಡು ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಇಲ್ಲಿ ಬಂದು ಧೈರ್ಯವಾಗಿ ಟ್ರೈ ಮಾಡ್ಬೋದು. ಅರಮನೆ ದೊನ್ನೆ ಬಿರಿಯಾನಿಗೆ ಒಳ್ಳೇದಾಗಲಿ.